ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ ಏನಿದೆ, ಈ ಒಂದು ಯೋಜನೆಯ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಮೊದಲಿಗೆ ಈ ಒಂದು ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿಯು ಎರಡು ಸಾವಿರದ ಹದಿನೆಂಟು ಫೆಬ್ರವರಿ ಒಂದರಂದು ಈ ಒಂದು ಯೋಜನೆ ಪ್ರಾರಂಭವಾಯಿತು. ಈ ಒಂದು ಯೋಜನೆಯ ಮೂಲಕ ಎಲ್ಲ ಒಂದು ರೈತರಿಗೆ ಪ್ರತಿ ವರ್ಷ ಆರು ಸಾವಿರ ರೂಪಾಯಿಗಳು ಮತ್ತು ಮೂರು ಕಂತುಗಳ ರೂಪದಲ್ಲಿ ಈ ಒಂದು ಆರು ಸಾವಿರ ರೂಪಾಯಿಗಳನ್ನು ಎಲ್ಲ ಒಂದು ರೈತ ಮಿತ್ರರ ಬ್ಯಾಂಕ್ ಖಾತೆಗೆ ಜಮಾ ಮಾಡುತ್ತಾ ಬಂದಿದೆ. ಏನು pm kisan ಈ ಒಂದು ಯೋಜನೆ ಇದೆ, ಈ ಒಂದು ಯೋಜನೆಯಿಂದ ಬಹಳಷ್ಟು ರೈತರಿಗೆ ಅನುಕೂಲ ಆಗ್ತಾ ಇದೆ. ಈಗಾಗಲೇ ಹದಿನೆಂಟು ಕಂತುಗಳ ರೂಪದಲ್ಲಿ ರೈತರ ಬ್ಯಾಂಕ್ ಖಾತೆಗೆ ಆಲ್ರೆಡಿ ಜಮಾ ಮಾಡಿರ್ತಕ್ಕಂಥದ್ದು. ಈಗ ಎಲ್ಲ ಒಂದು ರೈತರು ಈ ಒಂದು ಹತ್ತೊಂಬತ್ತನೇ ಕಂತಿಗಾಗಿ ಕಾಯುತ್ತಿದ್ದಾರೆ. ಈ ಒಂದು ಹತ್ತೊಂಬತ್ತನೇ ಕಂತು ಏನಿದೆ, ಇದೇ ಒಂದು ಇಪ್ಪತ್ನಾಲ್ಕನೇ ತಾರೀಕು ಫೆಬ್ರವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಎಲ್ಲ ಒಂದು ರೈತರ ಬ್ಯಾಂಕ್ ಖಾತೆಗೆ ಹಣ ಜಮೆಯಾಗುವುದು ಎಂದು ಅಧಿಕೃತ ಈ ಒಂದು ವೆಬ್ಸೈಟ್ ಮೂಲಕ ನಿಮಗೆ ತಿಳಿದು ಬಂದಿರತಕ್ಕಂಥದ್ದು. ಏನು pm kisan ನಿಧಿ ಏನಿದೆ, ಆ ಒಂದು ಯೋಜನೆಯ ಅಧಿಕೃತ ವೆಬ್ಸೈಟ್ನಲ್ಲಿ ಪಬ್ಲಿಷ್ ಮಾಡಿರ್ತಕ್ಕಂಥದ್ದು. ಈ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ನಾಲ್ಕನೇ ತಾರೀಕಿನಂದು ಎಲ್ಲ ಒಂದು ರೈತರ ಬ್ಯಾಂಕ್ ಖಾತೆಗೆ ಜಮೆ ಆಗ್ತಕ್ಕಂಥದ್ದು. ಈ ಒಂದು ಏನು ವರ್ಷದಲ್ಲಿ ಮೂರು ಕಂತುಗಳ ರೂಪದಲ್ಲಿ ಏನು ಈ ಒಂದು ಹಣವನ್ನು ಜಮೆ ಮಾಡುತ್ತೆ. ಈ ಒಂದು ಹಣ ಜಮಾ ಆಗಲು ಎಲ್ಲ ಒಂದು ರೈತರ ಬ್ಯಾಂಕ್ ಖಾತೆಗೆ ಇ ಕೆ ವೈ ಸಿ ಕಡ್ಡಾಯವಾಗಿ ಮಾಡಿಸಬೇಕಾಗ್ತಕ್ಕಂಥದ್ದು. ಇ ಕೆ ವೈ ಸಿ ಆಗಿರುವ ರೈತರಿಗೆ ಮಾತ್ರ ಈ ಒಂದು ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆ ಅಡಿಯಲ್ಲಿ ಲಾಭವನ್ನು ಪಡೆಯಲು ಸಾಧ್ಯ ಇರತಕ್ಕಂಥದ್ದು. ಹಾಗಾಗಿ ನೀವೇನಾದರೂ ಇನ್ನೂ ಇ ಕೆ ವೈ ಸಿ ಆಗದೇ ಇದ್ದರೆ ಅದು ಒ ಟಿ ಪಿ ಮೂಲಕ ಅಥವಾ ನೀವು ಆನ್ಲೈನಲ್ಲಿ ತಂಬಾಕುವ ಮೂಲಕ ಎರಡಕ್ಕೂ ಅವಕಾಶವನ್ನು ನೀಡಿರ್ತಕ್ಕಂಥದ್ದು. ಇಲ್ಲಿ ನೋಡ್ಬೋದು, ಇ ಕೆ ವೈ ಸಿ ಅಂತ ಇದೆ. ಈ ಒಂದು ಇ ಕೆ ವೈ ಸಿಯನ್ನು ನೀವು ಟಿಕ್ ಮಾಡಿದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರನ್ನು ಕೇಳ್ತಕ್ಕಂಥದ್ದು. ಆ ಒಂದು ಆಧಾರ್ ಕಾರ್ಡ್ ನಂಬರನ್ನು ನೀವು ನಮೂದಿಸಿ ನಿಮ್ಮ ಒಂದು ಇ ಕೆ ವೈ ಸಿಯನ್ನು ಪೂರ್ಣಗೊಳಿಸಬಹುದು.
ಮತ್ತು ಈ ಒಂದು ಅಧಿಕೃತ ವೆಬ್ಸೈಟ್ನಲ್ಲಿ ನಿಮ್ಮ ಒಂದು ಗ್ರಾಮದ ಒಂದು ರೈತರ ಮಾಹಿತಿ ಕೂಡ ಸಿಗ್ತಕ್ಕಂಥದ್ದು. ಈ ಒಂದು ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಏನಿದೆ, ಈ ಒಂದು ನಿಧಿಯ ಹತ್ತೊಂಬತ್ತನೇ ಕಂತಿನ ಹಣ ಫೆಬ್ರವರಿ ಇಪ್ಪತ್ನಾಲ್ಕರಂದು ಎಲ್ಲ ಒಂದು ರೈತರ ಬ್ಯಾಂಕ್ ಖಾತೆಗೆ ಜಮೆ ಆಗ್ತಕ್ಕಂಥದ್ದು ನೋಡ್ಬೋದು. ಈ ರೀತಿಯಾಗಿ ಅಧಿಕೃತ ವೆಬ್ಸೈಟ್ ಇರ್ತಕ್ಕಂಥದ್ದು. ನೀವು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿ ಬೇಕಾದರೆ ನೀವು ಅಲ್ಲಿ ಪಡೆದುಕೊಳ್ಳಬಹುದು. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನೋಡಿದ ಎಲ್ಲ ಒಂದು ವೀಕ್ಷಕರಿಗೂ ರೈತ ಮಿತ್ರರಿಗೂ ಧನ್ಯವಾದಗಳು. Thank you.